So hey guys, welcome back to new video. So ಇವತ್ತು ನೋಡಿದ್ರೆ ನಾವು ಆಡ್ತಾ ಇದೀವಿ bank simulator game. So bank simulator game episode number ಟೂಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಕೋರ್ತಾ ಗೈಸ್, ಹಿಂದಿನ ಎಪಿಸೋಡಲ್ಲಿ ನೋಡ್ತಿರೋ ಗುರು ನಾವು ಕ್ರೇಜಿಯಾಗಿ ಬ್ಯಾಂಕ್ ಓಪನ್ ಮಾಡಿದ್ವಿ. ಸೊ ಈ ಎಪಿಸೋಡಲ್ಲಿ ನಾವು ಬ್ಯಾಂಕ್ನ ಇನ್ನಷ್ಟು ಅಪ್ಗ್ರೇಡ್ ಮಾಡೋಕ್ಕೆ ಟ್ರೈ ಮಾಡುವ ಗುರು. ಸೊ ಎಷ್ಟು ಅಪ್ಗ್ರೇಡ್ ಮಾಡಿದೆ ಅಂತ ಒಂದು ಕ್ವಿಕ್ ಶಾರ್ಟ್ ಟೂರ್ ಕೊಟ್ಬಿಡ್ತೀನಿ ಗುರು ನಮ್ಮ ಬ್ಯಾಂಕ್ದು. ಓಕೆ, ಸೊ ಆಟೋಮೆಟಿಕ್ಕಾಗಿ ಗೇಟ್ ಓಪನ್ ಆಗುತ್ತೆ, ಎಲ್ಲ ಬಂದು ಜನ ಕಾಯ್ತಾ ಇರ್ತಾರೆ ಗುರು. ಸೊ ಓಕೆ, ಇದು ಬಂದು ನಮ್ಮ ಲಾಕರ್ ರೂಮ್, ನಿಮಗೆ ಅಫ್ಕೋರ್ಸ್ ಗೊತ್ತಿವೆಲ್ಲ. ಓಕೆ, ಇಲ್ಲಿ ಬಂದು ಮೂರು ಬೆಂಚ್ ಹಾಕಿದ್ದೆ ಗುರು. ಸೊ ಇವಾಗ ಹೈಯರ್ ಮಾಡಬೇಕು ಗೈಸ್ ಅಷ್ಟೇ, ನಾನು ಇದನ್ನೆಲ್ಲ ನೋಡ್ಕೋತಾ ಇದ್ದೀನಿ. ಓಕೆ, ಸೊ ಇದು loan office. So loan office ಕ್ಯೂರ್ನ ಬಂದು ಅಪ್ರೂವ್ ಮಾಡ್ಕೋಬೇಕಾಗುತ್ತೆ ಇವಾಗ. So loan okay loan check ಮಾಡ್ಬೇಕು ಫಸ್ಟು. ನಾವು ಈ ಥರ ಟೈಪ್ ಮಾಡಿದ್ರೆ ಗುರು ನಮ್ಗೆ ಇಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಇಲ್ಲೆಲ್ಲ ಟ್ಯಾಪ್ ಮಾಡ್ಬೋದು. ಸೊ ಎಲ್ಲ ಕರೆಕ್ಟಾಗಿ ಬಂದರೆ ಗೈಸ್ ಇವರಿಗೆ ಲೋನ್ ಅಪ್ರೂವ್ ಆಗುತ್ತೆ. ಸೊ ಇವಾಗ employment stability, okay, so employed for zero years. So ಇವ್ರಿಗೆ ಎಂಪ್ಲಾಯ್ಮೆಂಟ್ ಇಲ್ಲವೇ ಇಲ್ಲ ಗುರು, ಇವ್ರಿಗೆ ಯಾರೂ ಹಿಂದೆ ಮುಂದೆ ಇಲ್ಲ. ಸೊ ಇವ್ರಿಗೆ ಲೋನ್ ಕೊಡೋಕ್ಕಾಗಲ್ಲ ಗುರು. ನಾವು ಲೋನ್ ಕೊಟ್ಬಿಟ್ಟು ಆಮೇಲೆ ನಾವು ಬ್ಯಾಂಕ್ನ ಲಾಸ್ ಮಾಡ್ಕೊಳಕ್ಕಾಗಲ್ಲ. ಸೊ ಇವ್ರ ಹತ್ರ ಕೊಡೋಕ್ಕಾಗಲ್ಲ. ಓಕೆ, ಬಟ್ ಇಲ್ಲಿಂದ ಹೋಗವ. ಇವಾಗ ಮೇಡಮ್ ಅವ್ರಿಗೆ ಬಂದು ಏನು ಮಾಡ್ಬೇಕು ಮೇಡಮ್? ಓಕೆ, ಇದನ್ನು ಬಂದು ಚೆಕ್ ಮಾಡವ. ವೇಟ್, ಏನು ಬೇಕು ಮೇಡಮ್ ನಿಮಗೆ? ಎರಡು ಸಾವಿರದ ಒಂಬೈನೂರ ಎಂಬತ್ತಾರು ರೂಪಾಯಿ ಬೇಕಂತೆ ಗೈಸ್ ಇವ್ರಿಗೆ. ಬಟ್ ಅಕೌಂಟ್ ಡಸ್ not ಎಕ್ಸಿಸ್ಟಾ? Okay, so scammer. Okay guys, so ಅವಳು ಸ್ಕ್ಯಾಮರ್ ಗುರು, ನಮಗೆ ನಮ್ಮ ಬ್ಯಾಂಕಲ್ಲಿ ದುಡ್ಡು ಕಿತ್ಕೊಳಕ್ಕೆ ಬಂದಿದ್ಲು ಅವಳು, ನಮ್ಮ ಇದೇ ಅಲ್ಲ. ಓಕೆ, ಸೊ ನಾವಿದನ್ನು ಕೂಡ ಚೆಕ್ ಮಾಡ್ಕೊಳ್ಳವ. ಓಕೆ, ಇವ್ರ ಹೆಸರು ಇದೆ ಗುರು ಇವಾಗ. ಸೊ ಇವ್ರಿಗೆ ಸಿಕ್ಸ್ಟೀನ್ ತೌಸಂಡ್ ರುಪೀಸ್ ಕ್ಯಾಶ್ ಬೇಕಂತೆ. So sixteen thousand rupees cash ಕೊಟ್ಬಿಡವ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಎರಡು ಸಾವಿರದ ನಾನ್ನೂರು. Okay sir, thank you so much. ಇದೇ ಥರ ನಮ್ಮ ಬ್ಯಾಂಕಿಗೆ ಬರ್ತಾಯಿರಿ. ಓಕೆ, ಸೊ ಇಲ್ಲಿ ಬಂದು R R R R R R R R guys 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 you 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 wait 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 wait
Everybody down! Now!
oh, you were robbed caught guys. ವಾಪಸ್ ಬಂದು ರಾಬರಿ ಆಯಿತು ಗುರು ನಮ್ಮ ಇದರಲ್ಲಿ. ಶಿಟ್ ಗುರು, ಛೇ ಎಷ್ಟು ಕಷ್ಟಪಟ್ಟಿದ್ದು ಮಾಡಿ ಗೈಸ್ ನಾನು ತತ್ತರಿಕೆ. ಓಕೆ, ಸೊ ಇವಾಗ ಹೈಯರ್ ಮಾಡ್ಕೊಳ್ಳವ ಗುರು. ಸೊ ಇವಾಗ ಒಂದಿದು ಒಬ್ಬನ ಹೈಯರ್ ಮಾಡ್ಕೊ. ಓಕೆ, ಸೊ ಸೆವೆಂತ್ ಲೆವೆಲ್ ಇರಬೇಕಾ ನಾವು ಹೈಯರ್ ಮಾಡ್ಕೊಳ್ಳೋಕ್ಕೆ? ಸೊ ಗೈಸ್ ಸೆವೆಂತ್ ಲೆವೆಲ್ ಆಗಬೇಕು ಗುರು ಹೈಯರ್ ಮಾಡ್ಕೊಳ್ಳೋಕ್ಕೆ. ಓಕೆ, ಸೊ ಇಲ್ಲಿ ಬಂದು ಕ್ಯಾಶ್ ಇಲ್ಲ ಗುರು, ಇವಾಗ ಕ್ಯಾಶ್ ಬಂದು ಝೀರೋ ಆಗಿಬಿಟ್ಟಿದೆ. ಸೊ ಇವಾಗ ನಮ್ಮ ಲಾಕರ್ ರೂಮ್ನ ಓಪನ್ ಮಾಡಬೇಕಾಗುತ್ತೆ ನಾವು. ಸೊ ಲಾಕರ್ ರೂಮ್ನ ಓಪನ್ ಮಾಡವ. ಬಟ್ ವೇಟ್, ನಮ್ಮ ಹತ್ರ ಕ್ಯಾಶ್ ಇದೆ ಗೈಸ್ ಇದರಲ್ಲಿ. ಓಕೆ, ಸೊ ಇಲ್ಲಿ ಬಂದು ಫಿಲ್ ಮಾಡ್ಬಿಡವ. ಸೊ ನಮ್ಮ ಬರೀ ಅಲ್ಲಿ ಮಾತ್ರ ಇದಾಗಿತ್ತು ಗುರು, ಇಲ್ಲೇನಾಗಿಲ್ಲ. ಓಕೆ, ಬಂದು ಇಲ್ಲಿ ಫಸ್ಟ್ ಕಸ್ಟಮರ್ ಎಷ್ಟೊಂದು ಜನ ಕಾಯ್ತಾ ಇದ್ದಾರೆ, ಇವ್ರ ಹತ್ರ ಬಂದು ಅಪ್ರೂವ್ ಮಾಡಿಸ್ಕೊಳ್ಳವ. ಓಕೆ ಸರ್, ಹೇಳಿ ನಿಮ್ದೇನು ಜಾನ್. ಓಕೆ, ಸೊ ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ, ಸೊ ಇದು ಕೂಡ ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ. Australia, open a bank account. Thank you so much sir, ಇದೇ ಥರ ಬಂದು ನಮ್ಮ ಬ್ಯಾಂಕಿಗೆ ಸಪೋರ್ಟ್ ಮಾಡಿ. ಓಕೆ ಗೈಸ್, ಸೊ ಇವನೊಬ್ಬ ಕಸ್ಟಮರ್ ಬಂದಿದ್ದಾನೆ, ಇವನೇನು ಎಷ್ಟು ದುಡ್ಡು ವಿಡ್ರಾ ಮಾಡ್ತಾನೆ ಅಂತ ನೋಡಬೇಕು. ಸೊ ಓಕೆ, ಇವ್ರು ನಮ್ಮ ಬ್ಯಾಂಕ್ ಮನೆ ಗುರು. ಸೊ ಎರಡು ಸಾವಿರದ ಆರುನೂರು ಬೇಕಂತೆ. ಎರಡು ಸಾವಿರದ ಆರುನೂರ? ಓ, ಇಲ್ಲೇ ಸಾವಿರ ಇದೆ. ಎರಡು ಸಾವಿರ ಒಂದಿದು ಒಂದಿದು ಆರುನೂರು ಇಪ್ಪತ್ತ್ನಾಲ್ಕು. ಗೈಸ್ ಇವರೆಲ್ಲ ಯಾಕೆ ಬರ್ತಾರೆ ಗುರು? ಇಪ್ಪತ್ತು ನಾಲ್ಕು. Okay, thank you so much sir. ಇದೇ ಥರ ಬರ್ತಾರೆ ನಮ್ಮ ಬ್ಯಾಂಕ್ಗೆ. ಬಟ್ ಇವಾಗ ಬಂದು ಲೋನ್ ಅಪ್ರೂವ್ ಮಾಡ್ಬಿಡವ ಇವ್ರಿಗೆ ಏನೇನು ಅಂತ. ಓಕೆ, ಚೆಕ್ ಮಾಡಿ ಗುರು ಬೇಗ. ಆಗಿದೆ, ಇದು ಕೂಡ ಇದೆ, ಇದು ಕೂಡ ಇದೆ. ಸೊ ಇವ್ರಿಗೆ ಲೋನ್ ಅಪ್ರೂವ್ ಮಾಡ್ಬೋದು ಗುರು. ಸೊ ಲೋನ್ ತೊಗೊಳ್ಳಿ ಸರ್, ಹ್ಯಾಪಿಯಾಗಿರಿ. ಓಕೆ, ಸೊ ಇವಾಗ ಬಂದಿದ್ದಾರೆ ಇಲ್ಲೊಬ್ರು ಕಸ್ಟಮರು. ಮೇಡಮ್ ಹೇಳಿ ಬಂದು ಇಲ್ಲಿ ಕ್ಯಾಶ್ ಇನ್ಸರ್ಟ್ ಮಾಡಿ ಇವಾಗ ಟಕ್ ಅಂತ. ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಬೇಕಂತೆ ಗುರು. ಬಟ್ ಇವಳು ಅಕೌಂಟಲ್ಲಿ ಇರೋದೇ ಐನೂರು ರೂಪಾಯಿ ಗುರು. ಇವಳಿಗೆ ಹೆಂಗೆ ಗುರು ಕೊಡೋದು ನಾವು ಇವಾಗ? ಸೊ ರಿಜೆಕ್ಟ್ ಮಾಡಬೇಕು ಇವಾಗ. So thank you so much madam. ಬರಬೇಡಿ ಈ ಥರ ದುಡ್ಡಿಲ್ಲ ಅಂದರೆ, ಚೆಕ್ ಮಾಡಿಸ್ಕೊಂಡು ಹೋಗಿ ಸುಮ್ಮನೆ. ಮನೆ ಹಾಕಿ ಸಾವಿರ. ಓಕೆ ಸರ್, ಡೆಪಾಸಿಟ್ ಆಗಿದೆ. Thank you so much. Road ತಡ್ರಿ ಮೇಡಮ್, ಅಲ್ಲಿಗೆ ಬರ್ತೀನಿ. ಸೊ ಗೈಸ್ ಅಲ್ಲಿ ಲೋನ್ಗೊಬ್ರು ಬಂದ್ಬಿಟ್ಟಿದ್ದಾರೆ ಗುರು, ಅದನ್ನು ಒಂಚೂರು ಮಾಡಬೇಕು. ಹೇಳಿ ಹತ್ತು ಸಾವಿರ, ಇಪ್ಪತ್ನಾಲ್ಕು ಸಾವಿರ, ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಇರ್ಬೇಕು ಗುರು. ಓಕೆ, ಕರೆಕ್ಟಾಗಿದೆ. Thank you so much madam. ಒಂದೇ ಒಂದು ನಿಮಿಷ ಮೇಡಮ್, ವೇಟ್. ಸೊ ಇಲ್ಲಿ ಸ್ವಲ್ಪ ಕ್ಯಾಶ್ ಜಾಸ್ತಿ ಆಗಿಬಿಟ್ಟಿದೆ ಗುರು. ಸೊ ಕ್ಯಾಶ್ ಸ್ವಲ್ಪ ತೊಗೊಂಡೋಗಿ ಒಳಗಡೆ ಮಾಡಬೇಕಾಗುತ್ತೆ ನಾವು ಇವಾಗ. Wait wait wait, card insert ಮಾಡವ, ಟಕ್ ಅಂತ ಓಪನ್ ಆಗಲಿ. ಬಟ್ ಗೈಸ್ ಇಲ್ಲಿ ಇದಿತ್ತು ಗುರು ಟೇಬಲ್ಲು, ಎನಿವೇಸ್ ಖಾಲಿ ಆಗಿಬಿಟ್ಟಿದೆ. ಟೇಬಲ್ ಎಲ್ಲ ಮಾಯ ಆಗಿಬಿಟ್ಟಿದೆ ಗುರು ಅದು. ಸೊ ಮಾಯ ಆಗಿಬಿಟ್ಟಿದೆ. ಎನಿವೇಸ್ ಬನ್ನಿ ಇವಾಗ ಇವರು ಅಪ್ರೂವ್ ಮಾಡ್ಬಿಡವ. ಯಾವ್ದ್ಯಾವ್ದೋ ಗ್ಯಾಂದಲ್ಲಿ ಇದೀನಿ ಗುರು ನಾನು. ಶಿಟ್, ಬ್ಯಾಂಕ್ ಬೇರೆ ರಾಬರಿ ಆಗಿಬಿಡ್ತು. ಮೂರು ಸಾವಿರದ ಇನ್ನೂರ ನಲವತ್ನಾಲ್ಕು ರೂಪಾಯಿ ಆ್ಯಡ್ ಆಗಬೇಕು ಇವ್ರಿಗೆ. ಸೊ ಫೇಕ್ ಮನಿನಾ ಗೈಸ್? ಇವಳು ಫೇಕ್ ಮನಿ ಮಾಡ್ತಾ ಇದ್ದಾಳೆ ಗುರು ಇವಳು. ಸೊ ಇವಳಿಗೆ ರಿಜೆಕ್ಟ್ ಮಾಡಿ ಸ್ವಲ್ಪ. Thank you so much madam. ಬರಬೇಡಿ ಇನ್ನಷ್ಟು ಈ ಥರ ರಿಜೆಕ್ಟ್ ಎಲ್ಲ ಆಗೋದಾದರೆ. Amount requested but account doesn't exist sir, sorry, scammer, customer refused. Okay, ಇವನೇನು ರೆಫ್ಯೂಸ್ ಮಾಡೋದು ಗುರು, ನಾವೇ ರೆಫ್ಯೂಸ್ ಮಾಡಿ ಕಳಿಸಿದ್ದೀವಿ. ಸೊ ಗೈಸ್ ಬನ್ನಿ ಇವಾಗ ನಾವು ಜಾಸ್ತಿ ಹುಡ್ಕೋದು ಬೇಡ ಗುರು. ಇವ್ರಿಗೇನು ಎಂಪ್ಲಾಯ್ಮೆಂಟ್ ಏನಿದೆ ನೋಡವ. ಸೊ ಅವೆಲ್ಲ ನೋಡ್ಕೊಂಡೇ ಕೊಡವ. ಸೊ ಇವಾಗ ಇವ್ರಿಗೆ ಏನು ಕೊಡೋಂಗಿಲ್ಲ ಗುರು, ನಾನು ಕೊಡಲ್ಲ ಇವ್ರಿಗೆ. ಯಾಕೆಂದರೆ ಗೈಸ್ ಇವರಿಗೆ ಸ್ಟೇಬಲ್ ಇನ್ಕಮ್ ಅನ್ನೋದೇ ಇಲ್ಲ. ಸೊ ಇವ್ರು ಕೊಟ್ಬಿಟ್ರೆ ನಮಗೆ ಲೋನು ನಮ್ಗೆ ದುಡ್ಡು ವಾಪಸ್ ಬರಲ್ಲ ಗೈಸ್, ಅದು ಮೇನ್ ಪಾಯಿಂಟು. ಓಕೆ, ಸೊ ಇವಾಗ ಇನ್ನೊಬ್ರು ಬಂದಿದ್ದಾರೆ. ಸೊ ಇವ್ರಿಗೆ ಮೂರು ಸಾವಿರದ ನಾನ್ನೂರು ಬೇಕಂತೆ ಗೈಸ್. ಮೂರು ಸಾವಿರದ ನಾನ್ನೂರ ಎಪ್ಪತ್ತ ಏಳು ಕರೆಕ್ಟಾಗಿರುತ್ತೆ ಗುರು, ನಾನು ಪರ್ಫೆಕ್ಟಾಗಿ ಕೊಟ್ಟಿದ್ದೀನಿ. So thank you so much sir. Guys ನಾವು ಇವಾಗ ಕ್ಯಾಶ್ ಕೂಡ ನೋಡ್ಕೋಬೇಕು ಗುರು. ಶಿಟ್, ಬಂದು ಡೆಪಾಸಿಟ್ ಮಾಡಬೇಕು ಗೈಸ್ ಅವ್ರ ಕ್ಯಾಶ್ನ, ಇಲ್ಲಾಂದರೆ ನಮಗೆ ಕ್ಯಾಶ್ ಸಿಕ್ಕಾಪಟ್ಟೆ ಫ್ಲೋ ನಿಂತೋಗ್ಬಿಡುತ್ತೆ ಗೈಸ್. ಏಳನೇ ಲೆವೆಲ್ ಆಗಲಿ ಅಂತ ಕಾಯ್ದೆ ಗುರು. ಸೆಕ್ಯೂರಿಟಿ ಗಿಕ್ಯೂರಿಟಿ ಎಲ್ಲ ತರಿಸಿ ನಾನು ಬ್ಯಾಂಕ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬಿಡ್ತೀನಿ. ಸೊ ಓಕೆ, ಇವಳಿಗೆ ಅಮೌಂಟ್ ಬೇಕಾಗಿರೋ ಐದು ಸಾವಿರನಾ? ಓಕೆ ರೈಟ್, ಐದು ಸಾವಿರ, ಐದು ಸಾವಿರ ಇನ್ನೂರು ಅರವತ್ತ ಏಳು ಕರೆಕ್ಟ್ ಇದೆ. Thank you so much madam. So loan request ಬನ್ನಿ ಮೇಡಮ್, ಏನು ಹೇಳಿ? ಸೊ ನಿಮಗೆ ಸ್ಟೇಬಲ್ ಜಾಬ್ ಇದೆಯಾ? ಇದೆ.
Employment ಇದೆ, ಸೊ ಕ್ರೆಡಿಟ್ ಸ್ಕೋರ್ ಇದೆ, ರೇಷಿಯೋ ಇದೆ, ಸೊ ಇದು ಕೂಡ ಇದೆ. ಸೊ ನಿಮಗೆ ಲೋನ್ ಅಪ್ರೂವ್ ಮಾಡಿದ್ದೀವಿ, thank you so much. So ಇವ್ರು ಯಾರೋ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಬೇಕು ಅಂತ ಬಂದಿದ್ದಾರೆ, ಬಟ್ ವೇಟ್, ಇವರು date of birth open account. Guys ಇನ್ನು ಸ್ವಲ್ಪ ಸ್ವಲ್ಪ ಗುರು ನಮ್ಮ ಲೆವೆಲ್ ಇನ್ಕ್ರೀಸ್ ಆಗೋಗ್ಬಿಟ್ರೆ ನಾವು ಹೈಯರ್ ಮಾಡಾಕ್ತೀನಿ ಇವಾಗ. ಓಕೆ, ಸೊ ಇವರೊಬ್ರು ಇದ್ದಾರೆ, Andre Walker. Okay, so number ಎಲ್ಲ ಕರೆಕ್ಟಾಗಿದೆ ಗುರು. ಓಕೆ, ಬ್ಯಾಂಕ್ ಓಪನ್ ಮಾಡವ. ಓಕೆ, ಸೊ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ನಮ್ಮ ಬ್ಯಾಂಕಲ್ಲಿ ಹೇಳಿದ್ದಾರೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ಸರ್. ಗೈಸ್ ಬ್ಯಾಂಕಲ್ಲಿ ದುಡ್ಡು ಬೇಕು ಗುರು. So need to refill, need to refill, need to refill. ಇಲ್ಲಿ ಇಲ್ಲವೇ ಇಲ್ಲ ಗುರು. No refill needed, no refill needed ಅಂತೆ. ಇಲ್ಲೊಂದು ಸ್ವಲ್ಪನೇ ಇದೆ ಗುರು, ಇಲ್ಲಿ ಒಂದು ಸ್ವಲ್ಪ ಇದೆ, ಇಲ್ಲೊಂದು ಸ್ವಲ್ಪ ಹಾಕವ. ಸೊ ಗೈಸ್ ಒಳಗಡೆಯಿಂದ ಇದು ತರಬೇಕು ಗುರು, ವೇಟ್. ಸೊ ಗೈಸ್ ನಾವು ದುಡ್ಡನ್ನ ಒಳಗಡೆ ಮಡ್ಗೋಕ್ಕೆ ಒಂದು ರ್ಯಾಕೆಟ್ ಬೇಕಾಗುತ್ತೆ ಗುರು. ಸೊ ಆ ರ್ಯಾಕೆಟ್ ಬಂದು ಇಲ್ಲೇ ಇದೆ. ಸೊ ಇದು ಮೂರು ಸಾವಿರ ರೂಪಾಯಿ ಆಗುತ್ತಂತೆ ಗುರು. ಸೊ ಮೂರು ಸಾವಿರ ರೂಪಾಯಿ ಎಲ್ಲ ಇಲ್ಲ ಗುರು ನಮ್ಮ ಹತ್ರ, ಅಷ್ಟೊಂದು ಜಾಸ್ತಿ ಎಲ್ಲ ಇದೆಯಾ? ಸೊ ಅಷ್ಟೊಂದು ದುಡ್ಡೆಲ್ಲ ಇಲ್ಲ ಗುರು, ಇವತ್ತಿಗಷ್ಟೇ ನಮ್ಮ ಹತ್ರ ಕ್ಯಾಶ್ ಇರೋದು. ಸೊ ಇವತ್ತಿನ ಡೇನ ಮುಗಿಸ್ಬಿಡವ ಗುರು. ಸೊ ಟೆಂತ್ ಡೇ ಆಗುತ್ತೆ ಆಗ. ಸೊ ಟೋಟಲ್ ಪ್ರಾಫಿಟ್ ಬಂದು ಎರಡು ಸಾವಿರದ ನಾನ್ನೂರ ಒಂಬತ್ತು ರೂಪಾಯಿ ಆಗಿದೆ. ಸೊ ಹದಿನಾಲ್ಕು ಕಸ್ಟಮರ್ಸ್ ಬಂದಿದ್ದಾರೆ, ಬಟ್ ಒಂದ್ಸತಿ ರಾಬ್ ಕೂಡ ಆಗ್ಬಿಟ್ಟಿದ್ದೀವಿ. ಎನಿವೇಸ್ ಗೈಸ್, ಸೊ ರಾಬರಿ ಆಗೋ ಚಾನ್ಸಸ್ ಇರುತ್ತೆ, ನೈಟ್ ರಾಬರೀಸ್ ಕೂಡ ಆಗುತ್ತೆ. ನಾವು ಸೊ ನಾವು ಲಾಕರ್ನ ಸೇಫಾಗಿ ಮಡಗಬೇಕಾಗುತ್ತೆ ಇವಾಗ. ಸೊ ಇಲ್ಲಿ ಬಂದು ಓಕೆ, ಸೊ ಸೇಫ್ ಇಲ್ಲಿ ಅಷ್ಟು ಸೇಫ್ ಇಲ್ಲ ಗುರು, ಸೇಫ್ ಬಂದೇ ಅಷ್ಟು ಸೇಫ್ ಇಲ್ಲ, ಅದಕ್ಕೆ ತೊಗೊಂಡು ಹೊಂಟೋಗ್ಬಿಟ್ಟಿದ್ದಾನೆ. ಇದನ್ನು ಕ್ಲೋಸ್ ಮಾಡವ ಸ್ವಲ್ಪ, ಯಾರೋ ಮೊದಲನೇ ಕಸ್ಟಮರ್ ಬಂದ್ಬಿಟ್ಟಿದ್ದಾರೆ. So okay, no need to refill, ಇದು ನೋ ನೀಡ್ ಟು ರೀಫಿಲ್ ಇದೆ. ಎನಿವೇಸ್ ಬನ್ನಿ ಹೋಗವ, ಇವತ್ತಿನ ಡೇ ಶುರು ಮಾಡವ. ಓಕೆ, ಸೊ ಮೇಡಮ್ಗೆ ಆರು ಸಾವಿರ ರೂಪಾಯಿ ಬೇಕಂತೆ ಗುರು. ಓಕೆ, ಆರು ಗೈಸ್ ಆರು ಸಾವಿರ ರೂಪಾಯಿ ಬೇಡ, ಆರು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡಬೇಕಂತೆ. ಬಟ್ ಇಲ್ಲಿ ನಾಲ್ಕು ಸಾವಿರನೇ ಇದೆ ಮೇಡಮ್, I can't, ಸಾರಿ. ನೀವು ತುಂಬ ಫ್ರಾಡ್ ಮಾಡೋಕೆ ಬಂದಿದ್ದೀರಾ. ಇವ್ರು ಯಾರ ಹತ್ರ ಫ್ರಾಡ್ ಮಾಡೋಕೆ ಬಂದಿದ್ದೀರಾ ಅಂತ ಇವ್ರಿಗೆ ಅಷ್ಟು ಐಡಿಯಾ ಇಲ್ಲ guys. One of the great, ಈ ಇವನು ಇನ್ನೊಬ್ಬ ಬಂದಿದ್ದಾನೆ ಗುಬಾಲ್, ಇವನು ನಮ್ಮನ್ನ ಫ್ರಾಡ್ ಮಾಡೋಕೆ ಬಂದಿದ್ದಾನೆ, ಬಟ್ ಇವನೇ ಫ್ರಾಡಾಗಿ ಹೋಗ್ಬಿಟ್ಟಿದ್ದಾನೆ ಈಗ. ಇವ್ನಿಗೆ ಕೊಡೋಕ್ಕಾಗಲ್ಲ ಗೈಸ್ ನಾವು. ಬನ್ನಿ ಇಲ್ಲಿ ಲೋನ್ ಅಪ್ರೂವ್ ಮಾಡಿಬಿಡವ ಅಲ್ಲಿಗೆ ಫಸ್ಟ್ ಅಂತ ಟಕ ಟಕ ಅಂತ ಫಸ್ಟ್ ಕೆಲಸ ಇದೆ ಅಂತ ನೋಡವ. ಕೆಲಸ ಇದೆ ಗುರು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಕ್ರೆಡಿಟ್ ಸ್ಕೋರ್ ಎಷ್ಟು, ಲೋನ್ ವ್ಯಾಲ್ಯೂ ಎಷ್ಟು, ಎಷ್ಟು ಪರ್ಸೆಂಟ್ಗೆ, ಯಾವಾಗ ಅಪ್ರೂವ್ ಮಾಡಿ. ಓಕೆ, ಸೊ ಇಲ್ಲಿ ಕ್ಯಾಶ್ ಇಲ್ಲ ಗುರು ನನ್ನ ಹತ್ರ, ಕ್ಯಾಶ್ ತರಬೇಕು. ಕ್ಯಾಶ್ ಬ್ಯಾಲೆನ್ಸ್ ಇಲ್ಲಿ ಬಂದು ಅಪ್ರೂವ್ ಮಾಡ್ಬೋದಾ? ಅಪ್ರೂವ್ ಮಾಡಿ. Thank you madam ಬಂದಿದ್ದಕ್ಕೆ. ಸೊ ಗೈಸ್ ಫೈನಲಿ ಇವಾಗ ಸೆವೆಂತ್ ಲೆವೆಲ್ ಕೂಡ ದಾಟ್ಬಿಟ್ಟಿದ್ದೀವಿ ಗುರು. ಸೊ ಇಲ್ಲಿ ತಡ್ರಿ, ಒಂದೊಬ್ಬನ ಫಸ್ಟ್ ಓಪನ್ ಮಾಡುವ bank account. But I D is not matching with this personality, so reject. So ಇಲ್ಲಿ ಬಂದು ಇವಾಗ ಒಬ್ಬ ಹೈಯರ್ ಮಾಡ್ಕೋಬೋದು ನಾವು. ಸೊ ಇವಾಗ ಇವನೊಬ್ಬನ ಹೈಯರ್ ಮಾಡ್ಕೊಂಡಿದ್ದೀವಿ ಗುರು ಇವಾಗ. ಸೊ ಇವನಿಗೊಬ್ಬಂಗೆ ಆಫೀಸ್ ಬೇಕಂತೆ ಗೈಸ್, ಆಫೀಸ್ಗೊಬ್ಬಂಗೆ ಹೈಯರ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನು ಕೂಡ ನೋಡ್ಕೋಬೇಕು ನಾವು. ಒಬ್ಬ ಮಾರ್ಕೆಟರ್ನು ಕೂಡ ಹೈಯರ್ ಮಾಡ್ಕೋಬೇಕು. ಆಫೀಸ್ ಬೇಕು ಗೈಸ್, ಎಲ್ಲರಿಗೂ ಆಫೀಸ್ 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 ಬೇಕು. ಓಕೆ, ಸೊ ಇವನು ಬಂದು ಇಲ್ಲಿ ಲೋನ್ದೆಲ್ಲ ನೋಡ್ಕೋತಾ ಇದ್ದಾರೆ. So anyways okay, but anyways ಇಲ್ಲಿ please claim cash, please claim cash ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಕ್ಯಾಶ್ ಏನೇನಿದೆ ಕ್ಲೇಮ್ ಮಾಡ್ಕೊಂಡು ಬಿಡವ. ಸೊ ಬ್ಯಾಲೆನ್ಸ್ ಅಮೌಂಟ್ ಇಲ್ಲಿ ತಂದು ಇಲ್ಲಿ ಬಂದು ಇಲ್ಲಿ ಮಡಗ್ಬಿಡವ ಗುರು. ಸೊ ಎಲ್ಲ ಬಂದು ಇಲ್ಲಿದೆ. ಸೊ ಇಲ್ಲಿಗೆ ಒಂದು ಸ್ವಲ್ಪ ಕೊಡಬೇಕಿತ್ತು, ಅಲ್ಲಿದು ಒಂದು ಸ್ವಲ್ಪ ಇರಲಿ. ಬನ್ನಿ ಗೈಸ್, ಇವಾಗ ಲೋನ್ ಅಪ್ರೂವ್ ಮಾಡವ ಗುರು. ಸೊ ಇದರಲ್ಲಿ ಸೆಕ್ಯೂರಿಟಿ ಗಾರ್ಡ್ನ ಹೈಯರ್ ಮಾಡೋದು ಹೆಂಗೆ ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ ಗುರು. ಅದು ಬಿಟ್ಟರೆ ಎಲ್ಲ ಗೊತ್ತಾಗ್ತಾ ಇದೆ. ಬಟ್ ಇವ್ರು ಲೋನ್ ಅಪ್ರೂವ್ ಆಗಲ್ಲ ಬಿಡು ಗುರು. ಇವ್ರದ್ದು ಯಾಕೆ ಅಂದರೆ ಇವ್ರು ಅಷ್ಟು ಇದಾಗಿ ಕೆಲಸ ಮಾಡಿಲ್ಲ ಗುರು. ಸೊ ಇವ್ರಿಗೆ ಅಷ್ಟು ಲೋನ್ ಕೊಡೋಕ್ಕಾಗಲ್ಲ ನಾವು. ಸೊ ಇಲ್ಲಿ ಲೋನ್ ಕೊಡೋದೇನು ಬೇಕಾಗಿಲ್ಲ ಇವ್ರಿಗೆ. ಸೊ ಇಲ್ಲಿ ಬನ್ನಿ, ಇವಾಗ ಫಸ್ಟ್ ಇಲ್ಲಿ ಬಂದು ಏನೇನು ಐಟಮ್ಸ್ ಬೇಕು ತೊಗೊಂಡ್ಬಿಡವ ಮಾರ್ಕೆಟ್ಗೆ. ಸೊ ಗೈಸ್, ನಮಗೆ ಚೇರ್ ಗೀರೆಲ್ಲ ಬೇಡ ಗುರು, ನಮಗೆ ಚೇರೆಲ್ಲ ಬೇಕಾಗಿಲ್ಲ. ಸೊ ಏನೇ ಇದ್ದರೂ ಒಂದು ದುಡ್ಡನ್ನ ಮಡ್ಗೋಕ್ಕೆ ಒಂದು ಇದು ಸಿಕ್ಕಿದ್ರೆ ಸಾಕು ಗುರು. ಸೊ ಓಕೆ, ಸೊ ರ್ಯಾಕೆಟ್ ಸಿಕ್ಕಿದೆ ನಮ್ಗೆ ಇವಾಗ.
Everybody down! Now!
Guys, ಸ್ವಲ್ಪ ಸ್ವಲ್ಪದ್ರಲ್ಲಿ ಶೂಟ್ ಮಾಡ್ತಿದ್ದೆ ಗುರು, ಅವ್ನು ಬಂದು ಅಟ್ಯಾಕ್ ಮಾಡ್ಬಿಟ್ಟ ನನಗೆ. ಶಿಟ್ ಗೈಸ್, ಇವಾಗ ವಾಪಸ್ ಹೋಗ್ಬೇಕು ಗುರು. ಬ್ಯಾಲೆನ್ಸ್ ಅಮೌಂಟೇ ಇಲ್ಲ ಗುರು ನನ್ನ ಹತ್ರ ಇವಾಗ. ಗೈಸ್, ಇಲ್ಲಿ ಮೂರು ಸಾವಿರ ಮೈನಸಲ್ಲಿ ನಡೀತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಒಂದೂವರೆ ಲಕ್ಷ ಇದೆ ಸಮಥಿಂಗ್, ಸಾವಿರ ಏನೋ ಇದೆ. ಬಟ್ ಗೈಸ್, ಇಲ್ಲಿ ಸೇಫ್ ಕರೆಕ್ಟಾಗಿದೆ ಗುರು. ಸೊ ಇಲ್ಲಿ ಸೇಫ್ನ ತೊಗೊಂಡೋಗಿ ಫಸ್ಟ್ ಮಾಡಿಬಿಡವ ತಡೀರಿ. ವೇಟ್ ಗೈಸ್, ನಾನು ಇವಾಗ ರಿಸ್ಕ್ ತೊಗೊಳಕ್ಕಾಗಲ್ಲ ಗುರು, ರಿಸ್ಕ್ ಬೇಡ ನನಗೆ, ಚೂರೇ ಚೂರು ರಿಸ್ಕು ಬೇಡ. ಸೊ ಓಕೆ, ಇದನ್ನ ಇಲ್ಲಿ ಮಡ್ಗವ ಗುರು. ಕ್ಯಾಶ್ ಜಾಸ್ತಿ ಇರೋ ಕ್ಯಾಶ್ನ ತೊಗೊಂಡು ಬಂದ್ಬಿಡವ. ಸೊ ಇವಾಗ ಇಲ್ಲಿ ಕ್ಯಾಶ್ ಜಾಸ್ತಿ ಇದೆ. ಸೊ ಇಲ್ಲಿ ಒಂದು ಸ್ವಲ್ಪ ರೀಫಿಲ್ ಮಾಡ್ಕೊಳ್ಳವ. ಸೊ ಇಲ್ಲೊಂದು ಸ್ವಲ್ಪ ಸ್ವಲ್ಪ ದುಡ್ಡು ಬಿಟ್ರವ. ಇದಿಲ್ಲಿ ಮಡಗಿದ್ದೀನಿ ಗೈಸ್ ಇವಾಗ. ಸೊ ಇವಾಗ ಎಷ್ಟೋ ದುಡ್ಡು ಇಲ್ಲಿ ಕರೆಕ್ಟಾಗಿದೆ ಇವಾಗ. ಓಕೆ, ಬಟ್ ಗೈಸ್ ಇಲ್ಲಿ ಬ್ಯಾಲೆನ್ಸ್ ಅಮೌಂಟ್ ಕಡಿಮೆ ಇದೆ ಗುರು. Need to refill, need to refill. ಈಗ ತಾನೇ ತಂದೆ ಗುರು ಕಾಸನ್ನ, ಅಷ್ಟು ಬೇಗ ಹೊಂಟೋಗ್ಬಿಟ್ಟಿದೆ. ಶಿಟ್, ಇದೊಂದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ ಗುರು ನನಗೀಗ. ಬಿಡಿ ಗೈಸ್, ಇನ್ನೂ ಸ್ವಲ್ಪ ಏನು ಇಲ್ಲೇ ಇಟ್ಕೊಳ್ಳೋದು, ಇಲ್ಲೇ ಇಟ್ಬಿಡವ. ಸೊ ಇಲ್ಲಿ ಬಂದು ಲೋನ್ನ ಅಪ್ರೂವ್ ಮಾಡವ. ಬಟ್ ಅದ್ರಗಿಂತ ಮುಂಚೆ ಇಲ್ಲಿ ಬಂದು ಸೆಕ್ಯೂರಿಟಿ ಸ್ವಲ್ಪ ಸೇಫ್ ಮಾಡ್ಬಿಡವ. ಓಕೆ, ಎಲ್ಲ ಸ್ಕೋರ್ ಕರೆಕ್ಟಾಗಿದೆ ಅನ್ಕೋತೀನಿ. Approve loan. Thank you so much madam. ಇದೇ ಥರ ಬರ್ತಾಯಿರಿ ನಮ್ಮ ಬ್ಯಾಂಕ್ಗೆ ಏನೇ ಇನ್ಫಾರ್ಮೇಷನ್ ಬೇಕಿದ್ರೂ. ಸೊ ಒಂದು ಆಫೀಸ್ ಕೂಡ ಬೇಕಾಗುತ್ತೆ. ಎಷ್ಟೋ ಲೋನ್ಸ್ದು ಇದಿದೆ ಗುರು, ಸೊ ಅದನ್ನು ಸ್ವಲ್ಪ ಇದು ಮಾಡಬೇಕು. ಆ್ಯಕ್ಟಿವ್ ಇದೆ, ಸೊ ಅವನ್ನೆಲ್ಲ ಕ್ಲೇಮ್ ಮಾಡ್ಕೊಂಡು ಬಿಡವ ಇವಾಗ. ಓಕೆ, ಸ್ಯಾಲ್ರೀಸ್ ಏನೂ ಇಲ್ಲ ಗುರು, ಸ್ಯಾಲ್ರೀಸ್ ಎಲ್ಲ ಏನೂ ಆಗಲ್ಲ, ಇನ್ನೂ ಇದೆ ಕಾಸು. ಎನಿವೇಸ್ ಇವಾಗ ಮ್ಯಾನೇಜ್ ಮಾಡವ. ಸೊ ಬ್ಯಾಂಕ್ ನೇಮ್ ಚೇಂಜ್ ಮಾಡೋಕ್ಕೂ ಇನ್ನೂರು ರೂಪಾಯಿ ಗುರು, ಎಷ್ಟು ಮೋಸ ಇದೆ ಇದಕ್ಕೆ. ಸೊ ಇನ್ನೊಂದು ಆಫೀಸ್ ಬೇಕು. ಸೊ ಇದೊಂದು ಆಫೀಸ್ ತೊಗೊಂಡ್ಬಿಡವ ಐದು ಸಾವಿರಕ್ಕೆ. ಗೈಸ್ ಇನ್ನೊಂದು ಮೂರು ಸಾವಿರ ಆದರೆ ಗೈಸ್ ಕರೆಕ್ಟಾಗಿ ಮಡಗ್ಬೋದು ಗುರು. Transaction fee five rupees something ಏನೋ ಫೈವ್ ಪರ್ಸೆಂಟ್ ಏನೋ ಇದೆ. ಸೊ ಅದೊಂದು ತೊಗೊಂಡ್ರೆ ಫೈವ್ ಪರ್ಸೆಂಟ್ ಬರುತ್ತೆ ಗುರು. ಸೊ ಎ ಟಿ ಎಮ್ ಒಂದು ತೊಗೊಂಡ್ಬಿಡ್ತೀನಿ ಗೈಸ್ ಇವಾಗ ಸದ್ಯಕ್ಕೆ ಬೇಡ guys. A T M machine ತೊಗೋತೀನಿ, ಅದರಿಂದ ಮಾಡ್ತೀನಿ. ಸೊ ಈ ಎ ಟಿ ಎಮ್ ಮಷಿನ್ ಬಂದು ಇಲ್ಲಿ ಮಡಗ್ತಾ ಇದ್ದೀನಿ ಇವಾಗ. ಸೊ ಇದರಿಂದ ಏನೇ ಇದ್ರೂ ಕಾಸು ಬರುತ್ತೆ. ಸೊ ಆಲ್ರೆಡಿ ಗೈಸ್, ಇದಾಗಿತ್ತು episode number two of Bank Simulator. So ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಗುರು. ಸೊ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ವೀಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಹೊಸಬರಾಗಿದ್ದರೆ ಇದೇ ಥರ ಕ್ರೇಜಿ ವಿಡಿಯೋದಲ್ಲಿ ವಾಪಸ್ ಸಿಗ್ತೀನಿ ನಿಮ್ಮ ಜೊತೆ. ಬ್ಯಾಂಕ್ ಸಿಮ್ಯುಲೇಟರ್ ವೀಡಿಯೋನೇ ಆಗಿರ್ಬೋದು ಅಥವಾ ಯಾವುದೇ ಬೇರೆ ಆಗಿರ್ಬೋದು, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ. Until thank you so much watching. Bye.